Hi everyone, welcome back to another vlog. ಇವತ್ತು ನಾನು ವೆರಿ ಇಂಪಾರ್ಟೆಂಟ್ ಇನ್ಫಾರ್ಮೇಷನನ್ನು ಶೇರ್ ಮಾಡ್ತಾ ಇದ್ದೇನೆ. ಸೊ 100% ಸೆಕ್ಯೂರ್ ಆ್ಯಪ್ ಮತ್ತು ಇನ್ಸ್ಟೆಂಟಾಗಿ ಸಿಗುವಂತಹ ಒಂದು ಲೋನ್, ಅದು ಕ್ರೆಡಿಟ್ ಬಿ ಅಂತ ಹೇಳಿ. ಓನ್ಲಿ 10 minutes ಲ್ಲಿ ನಿಮಗೆ ಅಕೌಂಟಿಗೆ ಅಮೌಂಟ್ ಬರ್ತದೆ. ತುಂಬ ಸೆಕ್ಯೂರ್ ಸಿಸ್ಟಮ್ ಕೂಡ. ಫಸ್ಟಿಗೆ ನಿಮಗೆ ಕಡಿಮೆ, ಅಂದರೆ ಎಷ್ಟು ಮಿನಿಮಮ್ ಅಮೌಂಟ್ ಕೊಡ್ತಾರೆ. ಅದರಲ್ಲಿ ತುಂಬ ಟೈಪ್ಸ್ ಇದೆ. ಇನ್ಸ್ಟೆಂಟ್ ಪರ್ಸನಲ್ ಲೋನ್ ಇದೆ, ಬಿಸ್ನೆಸ್ ಲೋನ್ ಇದೆ, ಸ್ಯಾಲರೈಸ್ಡ್ ಲೋನ್ ಇದೆ, ಸೆಲ್ಫ್ ಎಂಪ್ಲಾಯ್ದು ಲೋನ್ ಇದೆ. ಯಾವುದು ಬೇಕು ನಿಮಗೆ ಅದು ತಗೋಬಹುದು. ನೀವು ಯಾವುದಕ್ಕೆ ಅರ್ಹರಾಗಿದ್ದೀರಿ ಅದನ್ನು ನೀವು ಅಪ್ಲೈ ಮಾಡ್ಬೋದು. ಫಸ್ಟ್ ಆಫ್ ಆಲ್ ನಿಮಗೆ ಪರ್ಸ್ನಲ್ ಲೋನಿಗೆ ನೀವು ಅಪ್ಲೈ ಮಾಡಿ ಅಬೌ ಒಂದು 20-15 ತೌಸಂಡ್ ತನಕ ಫಸ್ಟ್ ಸ್ಟೆಪ್ಪಲ್ಲಿ ಇರ್ತದೆ. ನೆಕ್ಸ್ಟ್ ನಿಮಗೆ ನೀವು ಅದು ಪೇಮೆಂಟನ್ನು ಕರೆಕ್ಟಾಗಿ ಮಾಡಿದರೆ ನಿಮಗೆ ನೆಕ್ಸ್ಟ್ ಟೈಮ್ ನಿಮಗೆ ಅಬೋವ್ 2 ಲ್ಯಾಕ್ ತನಕ ನಿಮಗೆ ಪರ್ಸ್ನಲ್ ಲೋನನ್ನು ಕೊಡ್ತಾರೆ. ತುಂಬ ಕಡಿಮೆ ಇಂಟ್ರೆಸ್ಟ್. ಅದು ಕೂಡ ಆ್ಯಪ್ ಅದರಲ್ಲಿ ನಿಮಗೆ ಎಕ್ಸಿಕ್ಯೂಟಿವ್ ತುಂಬ ಹೆಲ್ಪ್ ಕೂಡ ಮಾಡ್ತಾರೆ. ಅದು ಪೇಮೆಂಟ್ ಕೂಡ ತುಂಬ ಸೆಕ್ಯೂರ್ ಸಿಸ್ಟಮ್. ನಿಮಗೆ ಎಷ್ಟು ಮಂತ್ ಅಂದರೆ ಅಮೌಂಟ್ ಮೇಲೆ ಡಿಪೆಂಡ್ ಆಗಿರ್ತದೆ. 6 months or 10 months, 12 months, 18 months, 24 months ಹಾಗೆ. ಸೊ ನಿಮಗೆ ಅದು ಪಾರ್ಷಿಯಲಿ ಪೇಮೆಂಟ್ ಕೂಡ ಮಾಡ್ಬೋದು ಅಥವಾ ಮಂತ್ಲಿ ಪೇಮೆಂಟ್ ಕೂಡ ಮಾಡ್ಬೋದು ಅಥವಾ ಕಂಪ್ಲೀಟಾಗಿ ಪೇಮೆಂಟ್ ಕೂಡ ಮಾಡುವಂತಹ ಆಪ್ಷನ್ ಇದೆ. ಮತ್ತು ಆಟೋ ಡೆಬಿಟ್ ಕೂಡ ಸೆಟ್ ಮಾಡ್ತಾರೆ ಅವರು. ನಮಗೆ ವೆರಿಫೈ ಮಾಡುವಂಥದ್ದು, ಕಾಲ್ ಮಾಡ್ತಾರೆ, ನಮ್ಮದು ವಿಡಿಯೋ ಕಾಲ್ ಮೂಲಕ ಅವರು ಮಾತಾಡ್ತಾರೆ. ಒಮ್ಮೆ ನಾವು ಅದರಲ್ಲಿ ಅಪ್ಡೇಟ್ ಮಾಡಿದರೆ ನೆಕ್ಸ್ಟ್ ಟೈಮ್ ಯಾವುದೇ ರೀತಿ ವೆರಿಫಿಕೇಷನದ್ದು ಅವಶ್ಯಕತೆ ಇರುವುದಿಲ್ಲ. ಸೊ ತುಂಬ ಸೆಕ್ಯೂರ್ ಸಿಸ್ಟಮ್. ಅದರ ಲಿಂಕ್ ಬೇಕು ಅಂತ ಹೇಳಿದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೇನೆ, ಒಮ್ಮೆ ಚೆಕ್ ಮಾಡಿ. ನಿಮಗೆ ತುಂಬ ಉಪಕಾರ ಆಗ್ತದೆ. ತುಂಬ ನಾವು ಬೇರೆಯವರಿಂದ ಸಾಲ ತಗೊಳ್ಳುವುದಕ್ಕಿಂತ ಇದು ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು.